ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಎಲ್ಲರೂ ಹೆಂಗಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ. ಇವತ್ತು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಎರಡುನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ. ಈ ಫಸ್ಟ್ದಾಗಿ ಈ ಅಜ್ಜಿ ಕಿವಿ ಓಲೆಗಳನ್ನು ನೋಡಿ ಎಷ್ಟು ಮುದ್ದಾಗಿದಾವೆ ಅಂತ ಹೇಳ್ಬಿಟ್ಟು. ಆವಾಗ ತುಂಬ ಜನ ಅಜ್ಜಿಗಳು ಇದು ಇದೇ ಥರನೇ ಕಿವಿ ಓಲೆಗಳನ್ನ ಹಾಕ್ಕೊಳ್ತಾ ಇದ್ರು. ಸ್ಟೋನು ಕೂಡ ನೋಡ್ಬೋದು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಮೆರೂನ್ ಕಲರ್ ಮತ್ತು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಇದೆ. ಇದು ವ್ಯಾರಂಟಿ ಕೂಡ ಕೊಡ್ತಾರೆ ಒನ್ ಇಯರು. ಇದ್ರ ಬೆಲೆ ಎರಡುನೂರ ಐವತ್ತು ರೂಪಾಯಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಮೂರು ನಂಬರ್ ಇದೆ ನೋಡಿ, ಆ ವಾಟ್ಸಪ್ ನಂಬರಲ್ಲಿ ನೀವು ಈ ಕಿವಿ ಓಲೆಗಳನ್ನು ಆರ್ಡರ್ ಮಾಡ್ಬೋದು. ಈ ಶಾಪ್ ಇರೋದು ಬೆಂಗಳೂರಲ್ಲಿ. ನೆಕ್ಸ್ಟ್ ಈ ಮುದ್ದಾದ ಕಿವಿಯೋಲೆಗಳನ್ನು ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಎರಡುನೂರ ಅರವತ್ತು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಗೋಲ್ಡ್ಗೆ ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ, ಅದೇ ಥರ ಸ್ಟೋನು ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ನೋಡ್ಬೋದು, ಎರಡೆಳೆ ಮಂಗಳಸೂತ್ರ ಎಷ್ಟು ಚೆನ್ನಾಗಿದೆ ನೋಡ್ಬೋದು ಡಿಸೈನು. ಇದು ಬಾಕ್ಸ್ ಡಿಸೈನ್ ಅಂತಾರೆ. ಇದ್ರ ಉದ್ದ ಮೂವತ್ತು ಇಂಚ್ ಇರುತ್ತೆ. ಮಧ್ಯದಲ್ಲಿ ಒಂದೊಂದು ಸಿಲಿಂಡರ್ ಆಕಾರದಲ್ಲಿ ಹವಳನ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಡಿಸೈನು ಕೂಡ. ಈ ಥರ ತುಂಬ ಜನ ಮಾಡಿಸ್ತಾರೆ ಮಂಗಳಸೂತ್ರ. ಇಲ್ಲಿ ಅದೇ ಥರ ಒನ್ ಗ್ರಾಮ್ ಗೋಲ್ಡಲ್ಲಿ ಕೂಡ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಇದ್ರ ಬೆಲೆ ಏಳ್ನೂರ ಐವತ್ತು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ನೀವು ಬೇಕಾದರೆ ಬೆಂಗಳೂರಲ್ಲೇ ಇದ್ದರೆ ಒಮ್ಮೆ ಈ ಶಾಪ್ಗೆ ಕೂಡ ವಿಸಿಟ್ ಕೊಡಿ, ತುಂಬ ಕಲೆಕ್ಷನ್ ಇದ್ದಾವೆ. ನೆಕ್ಸ್ಟು ಇದು ನೋಡ್ಬೋದು, ಮುತ್ತಿನ ಹಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಪದಕ ನೋಡ್ರಿ ಎಷ್ಟು ಚಂದ ಐತೆ ಅಂತ ಹೇಳ್ಬಿಟ್ಟು. ಇದು ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಇದರ ಬೆಲೆ ಸಾವಿರದ ಆರುನೂರು ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಈ ಮುತ್ತು ಸಿಪ್ಪೆ ಸುಲಿಯೋದು ಆ ಥರ ಎಲ್ಲ ಆಗೋದಿಲ್ಲ. ಒಂದೆಳೆ ಸಿಪ್ಪೆ ಸುಲಿದ್ರೂ ಕೂಡ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ ನೋಡಿ. ತುಂಬ ಚೆನ್ನಾಗಿ ಕೂಡ ಇದೆ ನೋಡ್ಬೋದು ನೀವು. ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ ಡಿಸೈನ್ ಮಾತ್ರ. ಈ ಪದಕದಲ್ಲಿ ಲಕ್ಷ್ಮಿ ಕೂಡಿಸಿದ್ದಾರೆ, ಅದರ ಪಕ್ಕದಲ್ಲಿ ನೋಡ್ಬೋದು ನವಿಲ್ ಡಿಸೈನ್ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಕೆಳಗಡೆ ನೋಡ್ಬೋದು ವೈಟು ಮುತ್ತುಗಳನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇಷ್ಟ ಆತಂದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ಮೋಹನಮಾಲ, ಮಧ್ಯದಲ್ಲಿ ಹವಳ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಈ ಹವಳನೂ ಕೂಡ ಗೋಲ್ಡಲ್ಲಿ ಯಾವ ಥರ ಹವಳ ಕೊಟ್ಟಿರ್ತಾರೆ ನೋಡಿ, ಒರಿಜಿನಲ್ ಹವಳ ಅದೇ ಥರ ಇದರಲ್ಲೂ ಕೂಡ ಯೂಸ್ ಮಾಡಿರ್ತಾರೆ. ಇದು ಎರಡು ಗ್ರಾಮ್ ಗೋಲ್ಡಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿ ಪಾಲಿಷ್ ಮಾಡಿರ್ತಾರೆ. ಇದ್ರ ಬೆಲೆ ಆರುನೂರ ಐವತ್ತು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ನೀವು ಶಾಪಿಂಗ್ ಮಾಡಬೇಕಾದ್ರೆ ಏನಾದರೂ ಡ್ಯಾಮೇಜ್ ಅದು ಆಗಿದ್ದರೆ ನೀವು ವಾಪಸ್ ತೊಗೊಳ್ತಾರೆ. ಇಲ್ಲಿ ನೋಡ್ಬೋದು ನೀವು, ಆಚೆ ಕೂಡ ತೋರಿಸ್ತಾ ಇದ್ದಾರೆ. ಶಾಪ್ ಒಳಗಡೆ ಇನ್ನೂ ಲೈಟ್ಸ್ ಅದು ಇರುತ್ತೆ. ಇಲ್ಲಿ ಆಚೆ ಬೆಳಕಿಗೆ ತೋರಿಸ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಇಷ್ಟ ಆದರೆ ನೀವು ತೊಗೋಬೋದು. ಬ್ಯಾಕ್ ಸೈಡಲ್ಲಿ ಚೈನ್ ಕೂಡ ಕೊಟ್ಟಿದ್ದಾರೆ, ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಮಾತ್ರ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಒಮ್ಮೆ ನೀವು ವಾಟ್ಸಪ್ ಮಾಡಿ.
ಇದು ಎರಡು ಗ್ರಾಮ್ ಗೋಲ್ಡು, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಈ ಚೈನ್ ಡಿಸೈನ್ಗೆ ದಶ ಅವತಾರ ಚೈನ್ ಅಂತ ಕರೀತಾರೆ ನೋಡಿ. ಇದ್ರ ಬೆಲೆ ಸಾವಿರ ರೂಪಾಯಿ. ಇದ್ರ ಲೆಂತ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಇಂಚ್ ಇರುತ್ತೆ ನೋಡಿ. ಪದಕ ಅಂತೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಬಾಲಾಜಿ ಪದಕ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದೆ ನೋಡಿ, ಆ ನಂಬರಲ್ಲಿ ಯಾವುದಕ್ಕಾದರೂ ಒಂದು ನಿಮ್ಗೆ ಇಷ್ಟ ಆಗಿರುವಂಥ ಒಡವೆಗಳನ್ನು ಆರ್ಡ್ರ್ ಕೂಡ ಮಾಡ್ಕೋಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಈ ಶಾಪ್ ಇರೋದು ಬೆಂಗಳೂರಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕರೆ ಮಾಡಿ. ನೆಕ್ಸ್ಟು ಇದು ಒಂದು ಗ್ರಾಮ್ ಗೋಲ್ಡ್ ಸೆಟ್ಟು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಚೈನ್ ಅಂತ ಹೇಳ್ಬಿಟ್ಟು. ಚೈನ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಚೈನ್ ಉದ್ದ ಬಂದುಬಿಟ್ಟು ಮೂವತ್ತು ಇಂಚ್ ಇರುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಒನ್ ಇಯರ್ ಕೂಡ ವ್ಯಾರಂಟಿ ಕೂಡ ಇರುತ್ತೆ. ಅದರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳು ಮತ್ತು ಬಳೆಗಳು ಕೂಡ ಇದಾವೆ ನೋಡಿ. ಬಳೆಯಲ್ಲಿ ಗ್ರೀನು ಮತ್ತು ಮೆರೂನ್ ಕಲರು ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಮಸ್ತಿದೆ. ಈ ಗೋಲ್ಡಿಗೆ ಯಾವ ಥರ ಫಿನಿಶಿಂಗ್ ಇರುತ್ತೆ ನೋಡಿ, ಅದೇ ಥರ ಬಳೆಗೂ ಮತ್ತು ಕಿವಿ ಓಲೆಗಳು ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗಳಲ್ಲಿ ಮೆರೂನ್ ಕಲರ್ ಸ್ಟೋನ್ ಇದೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇವೆಲ್ಲವನ್ನೂ ಸೇರಿ ಕಿವಿ ಓಲೆ ಮತ್ತು ಬಳೆ ಚೈನ್ ಎಲ್ಲ ಸೇರಿ ಸಾವಿರದ ಎರಡು ನೂರು ರೂಪಾಯಿ ಆಗುತ್ತೆ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಏನಾದರೂ ಒನ್ ಇಯರಲ್ಲಿ ಏನಾದರೂ ಕಲರ್ ಅದು ಹೋಯ್ತಂದರೆ ಎಕ್ಸ್ಚೇಂಜ್ ಕೂಡ ಮಾಡಿ ಕೊಡಲಾಗುವುದು. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದು ಕೂಡ ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ಎಷ್ಟು ಚೆನ್ನಾಗಿದ್ದಾವಂತ ನೋಡ್ಬೋದು. ಇದು ಬ್ರ್ಯಾಂಡ್ ಕೂಡ ರಾಣಿ ಗೋಲ್ಡ್ದವ್ರದ್ದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ. ನಾಲ್ಕು ಬಳೆಗೆ ನಾನ್ನೂರ ಐವತ್ತು ರೂಪಾಯಿ ಇರುತ್ತೆ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇದಕ್ಕೆ ರೋಪ್ ಡಿಸೈನ್ ಅಂತಾರೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಇದು. ಮಧ್ಯದಲ್ಲಿ ಮಾತ್ರ ರೋಪ್ ಡಿಸೈನ್ ಇದೆ, ಆ ಕಡೆ ಈ ಕಡೆ ಫುಲ್ ಪ್ಲೇನ್ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಹಸಿರು ಬಳೆಯಲ್ಲಂತೂ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಒನ್ ಇಯರ್ ವ್ಯಾರಂಟಿ ಇರುತ್ತೆ. ನಾಲ್ಕು ಬಳೆಗೆ ನಾನ್ನೂರ ಐವತ್ತು ರೂಪಾಯಿ. ಇದು ಕೆಂಪು ಶಾರ್ಟ್ ನೆಕ್ಲೆಸ್ಸು ಎಷ್ಟು ಮುದ್ದಾಗಿದೆ ಅಂತ ನೋಡ್ಬೋದು. ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕದಲ್ಲಿ ಲಕ್ಷ್ಮಿ ಡಾಲರ್ ಇದೆ ನೋಡಿ, ಅದೇ ಥರ ಕೂಡ ಕಿವಿ ಓಲೆಗಳು ಕೂಡ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಸಾವಿರದ ಎಂಟುನೂರು ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಬೋದು, ಇಲ್ಲವಾದರೆ ಒಮ್ಮೆ ಶಾಪ್ಗೆ ವಿಸಿಟ್ ಕೊಡಿ. ಈ ಶಾಪ್ ಇರೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಅಥವಾ ಅಕ್ಕಪಕ್ಕ ಇದ್ದರೆ ನೀವು ಒಮ್ಮೆ ಈ ಶಾಪ್ಗೆ ವಿಸಿಟ್ ಕೊಡಿ. ತುಂಬ ಕಲೆಕ್ಷನ್ ಇದ್ದಾವೆ, ನಿಮಗೂ ಕೂಡ ತುಂಬ ಇಷ್ಟ ಆಗ್ತವೆ. ಆಹಾ, ಈ ಮೂರೆಳೆ ಮುತ್ತಿನ ಹಾರ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಬೇಬಿ ಕಲರ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ ನೋಡ್ಬೋದು. ಇದು ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಈ ವೈಟು ಮುತ್ತುಗಳಿದೆ ನೋಡಿ, ಅದು ಏನಾದರೂ ಸಿಪ್ಪೆ ಸುಲಿದ್ರೂ ಕೂಡ ಒನ್ ಇಯರಲ್ಲಿ ನೀವು ಎಕ್ಸ್ಚೇಂಜ್ ಕೂಡ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಆಲ್ಮೋಸ್ಟ್ ಇಲ್ಲಿ ಗೋಲ್ಡ್ಗೆ ಯಾವ ಥರ ಮುತ್ತುಗಳನ್ನು ಯೂಸ್ ಮಾಡ್ತಾರೆ ನೋಡಿ, ಅದೇ ಥರ ಮುತ್ತುಗಳನ್ನು ಯೂಸ್ ಮಾಡಿ ಈ ಒಂದು ಮೂರೆಳೆ ಸರ ಮಾಡ್ಯಾರ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತಿ. ಸ್ಟೋನ್ ಕೂಡ ನೋಡಿದರೆ ಗೊತ್ತಾಗುತ್ತೆ ಇದು ಒಳ್ಳೆ ಕ್ವಾಲಿಟಿ ಅಂತ ಹೇಳಿಬಿಟ್ಟು. ಇಷ್ಟ ಆಯ್ತಂದರೆ ತಡ ಮಾಡದೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರಲ್ಲಿ ನೀವು ಶಾಪಿಂಗ್ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಇದು ನೋಡ್ಬೋದು, ನಾನ್ ಅಂತ ಕರೀತಾರೆ. ಅಜ್ಜಿ ಕಾಲದಲ್ಲಂದ್ರೂ ಇದನ್ನು ತುಂಬ ಇಷ್ಟಪಟ್ಟು ಹಾಕೋತಾ ಇದ್ರು. ಇದು ಗಟ್ಟಿ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಗ್ರಾಮ್ ಗೋಲ್ಡಲ್ಲಿ ಮಾಡಿದ್ದಾರೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇಷ್ಟ ಆಯ್ತಂದರೆ ತಡ ಮಾಡದೆ ನೀವು ಕೂಡ ಸ್ಕ್ರೀನ್ ಮೇಲೆ ಬರುವಂಥ ನಂಬರಲ್ಲಿ ವಾಟ್ಸಪ್ ಮಾಡಿ. ಹಾಗೆ ಈ ಶಾಪ್ ಇರೋದು ಬೆಂಗಳೂರಲ್ಲಿ. ನೆಕ್ಸ್ಟು ಈ ಮುದ್ದಾದ ಬಳೆಗಳನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾವಂತ ಹೇಳ್ಬಿಟ್ಟು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಈ ಬಳೆಗಳು ಹೊಳಿತಾ ಇದ್ದಾವೆ. ಇವು ಕೂಡ ಒನ್ ಗ್ರಾಮ್ ಗೋಲ್ಡ್ ಬಳೆಗಳು, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಈ ಬಳೆಗಳು ನಾಲ್ಕು ಬಳೆಗೆ ನಾನ್ನೂರ ಐವತ್ತು ರೂಪಾಯಿ. ಎಷ್ಟು ಚೆನ್ನಾಗಿದ್ದಾವಂತ ನೋಡ್ಬೋದು. ನಿಮಗೂ ಕೂಡ ತುಂಬ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆದರೆ ತಡ ಮಾಡದೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕೂಡ ಆರ್ಡ್ರ್ ಮಾಡಿ. ನಂಬಿಕೆ ಇದ್ದರೆ ಮಾತ್ರ ಆರ್ಡ್ರ್ ಮಾಡಿ, ಇಲ್ಲತ್ತಂದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟು ಇದು ಮೂರು ಗ್ರಾಮ್ ಗೋಲ್ಡ್ ಮೋಹನಮಾಲ ಎಷ್ಟು ಮುದ್ದಾಗಿದೆ ಅಂತ ನೋಡ್ಬೋದು. ಇದಕ್ಕೆ ನಾನಾ ಥರ ಹೆಸರುಗಳಿಂದ ಕೂಡ ಕರೀತಾರೆ ನೋಡಿ. ಡಿಸೈನ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಐತಿ. ನಾನು ಇವಾಗ ಮೂರು ಗ್ರಾಮ್ ಗೋಲ್ಡಲ್ಲಿ ಮೋಹನಮಾಲ ಅಂತ ಕರೆದೆ, ನಿಮಗೆ ಕನ್ಫ್ಯೂಸ್ ಕೂಡ ಆಗ್ಬೋದು, ಇದೇನು ಗೋಲ್ಡಿಂದ ಮಾಡಿರೋದ ಮೂರು ಗ್ರಾಮ್ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಇಲ್ಲ, ಇದು ಗೋಲ್ಡಿಂದ ಮಾಡಿರೋದಲ್ಲ, ಒಂದು ಗ್ರಾಮ್ ಗೋಲ್ಡ್ಗಿಂತನೂ ಹೆಚ್ಚಿನ ಕ್ವಾಲಿಟಿಯಲ್ಲಿರುತ್ತೆ ಇದಕ್ಕೆ. ಅದಕ್ಕೋಸ್ಕರನೇ ಇದಕ್ಕೆ ಮೂರು ಗ್ರಾಮ್ ಗೋಲ್ಡ್ ಅಂತ ಕರೀತಾರೆ. ಇದ್ರ ಉದ್ದ ಮೂವತ್ತು ಇಂಚಿದೆ ನೋಡ್ಬೋದು. ಇವೆಲ್ಲ ಕಾಪರ್ ಮಣಿಗಳಿಂದ ಮಾಡಿರ್ತಾರೆ, ಹಾಗಾಗಿ ಕಲರ್ ಕೂಡ ಹೋಗೋದಿಲ್ಲ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಇದರ ಬೆಲೆ ಒಂಬೈನೂರು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಕೂಡ ಮಾಡ್ಬೋದು. ನೆಕ್ಸ್ಟು ಇದು ಕೂಡ ಒಂದು ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ನಾಲ್ಕು ಥರ ಡಿಸೈನ್ ಇದಾವೆ ನೋಡಿ. ಇದ್ರ ಬೆಲೆ ಎರಡುನೂರ ಐವತ್ತು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ನಿಮ್ಗೆ ಇಷ್ಟ ಆದರೆ ಪಟಾಪಟ್ ಅಂತ ಸ್ಕ್ರೀನ್ ಮೇಲೆ ಬರುವಂಥ ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದ್ದಾವೆ ನೋಡಿ. ಈ ಶಾಪ್ ಇರೋದು ಬೆಂಗಳೂರಲ್ಲಿ. ಇದು ಕೂಡ ಒಂದು ಗ್ರಾಮ್ ಗೋಲ್ಡ್ ಚೈನು ಎಷ್ಟು ಚೆನ್ನಾಗಿದಾವೆ ನೋಡಿ. ಇಲ್ಲಿ ಎರಡು ಡಿಸೈನ್ ಇದ್ದಾವೆ. ಇದ್ರ ಉದ್ದ ಇಪ್ಪತ್ನಾಲ್ಕು ಇಂಚ್ ಇರುತ್ತೆ. ಬೆಲೆ ಐದುನೂರ ಐವತ್ತು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗ ಆರ್ಡ್ರ್ ಮಾಡಿ, ಇಲ್ಲವಾದರೆ ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ಈ ಶಾಪ್ ಇರೋದು ಬೆಂಗಳೂರಲ್ಲಿ. ನೆಕ್ಸ್ಟು ಇದು ಒಂದು ಗ್ರಾಮ್ ಗೋಲ್ಡ್ ಚೈನು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದ್ರ ಜೊತೆ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ. ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದ್ರ ಉದ್ದ ಹದಿನೆಂಟು ಇಂಚ್ ಇರುತ್ತೆ. ಇದ್ರ ಬೆಲೆ ನಾನ್ನೂರು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇದರಲ್ಲಿ ತುಂಬ ಕಲರ್ಸ್ ಪದಕಗಳಿದ್ದಾವೆ, ಚೈನ್ಗಳ ಡಿಸೈನ್ ಕೂಡ ಇದ್ದಾವೆ. ಇಲ್ಲಿ ಒಂದು ಆರು ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಒಂದಕ್ಕಿಂತ ಒಂದು ಚೈನ್ ಡಿಸೈನ್ ಮಸ್ತ್ ಅಂದ್ರೆ ಮಸ್ತ್ ಅದಾವು. ನಿಮಗೂ ಕೂಡ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ವಾದರೆ ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ಶಾಪ್ ಇರೋದು ಬೆಂಗಳೂರಲ್ಲಿ. ಇದು ಎರಡು ಗ್ರಾಮ್ ಗೋಲ್ಡ್ ಚೋಕರ್ ಎಷ್ಟು ಚೆನ್ನಾಗಿದೆ ನೋಡ್ಬೋದು ಡಿಸೈನ್ ಮಾತ್ರ.
ಹೆವಿ ಸ್ಟೋನ್ ಇದಾವೆ ನೋಡ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಆರುನೂರ ಐವತ್ತು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇದರಲ್ಲಿ ತುಂಬ ಕಲರ್ಸ್ ಇದಾವೆ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಮಾತ್ರ ಕಲರ್ ಚೇಂಜ್ ಇರುತ್ತೆ, ಸುತ್ತಲೂ ವೈಟ್ ಸ್ಟೋನ್ ಇರುತ್ತೆ ನೋಡ್ಬೋದು. ಇಲ್ಲಿ ಮೆರೂನು ಮತ್ತು ಲೈಟ್ ಪಿಂಕು, ಡಾರ್ಕ್ ಗ್ರೀನಲ್ಲಿ ಡಿಸೈನ್ ಇದ್ದಾವೆ. ಅದ್ರ ಜೊತೆ ಮ್ಯಾಚಿಂಗ್ ಕಿವಿಯೋಲೆಗಳು ಕೂಡ ಕೊಟ್ಟಿದ್ದಾರೆ ನೋಡಿ. ಪದಕ ಹೆಂಗೈತೆ ನೋಡಿ, ಅದೇ ಥರ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ನಂಬಿಕೆ ಇದ್ದರೆ ಮಾತ್ರ ನೀವು ತಗೋಬೋದು, ಇಲ್ಲವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ಈ ಎರಡೆಳೆ ಮುತ್ತಿನ ಹಾರ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಫಸ್ಟ್ ಕ್ವಾಲಿಟಿ ಮುತ್ತುಗಳಿವು. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ. ಉದ್ದ ಮೂವತ್ತು ಇಂಚ್ ಇರುತ್ತೆ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಒಂದೆಳೆ ಮುತ್ತುಗಳು ಸಿಪ್ಪೆ ಸುಲಿತಾ ಇದ್ದರೆ ನೀವು ವಾಪಸ್ ಕೂಡ ಕೊಡ್ಬೋದು, ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ಆದರೆ ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆತಂದರೆ ಬೇಗ ಬೇಗ ಆರ್ಡ್ರ್ ಮಾಡಿ. ಇದು ಒಂದು ಗ್ರಾಮ್ ಗೋಲ್ಡ್ ಚೈನು. ಇಲ್ಲಿ ಬಾಕ್ಸ್ ಡಿಸೈನಲ್ಲಿ ಚೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಗೋಲ್ಡ್ಗೆ ಯಾವ ಥರ ಲಾಕ್ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದ್ರ ಉದ್ದ ಬಂದುಬಿಟ್ಟು ಹದಿನೆಂಟು ಇಂಚ್ ಇರುತ್ತೆ. ಇದ್ರ ಬೆಲೆ ನಾನ್ನೂರು ರೂಪಾಯಿ ನೋಡ್ಬೋದು. ಅದ್ರ ಜೊತೆ ಪದಕ ಕೂಡ ಫ್ರೀ ಇರುತ್ತೆ. ಇಲ್ಲಿ ನೋಡ್ಬೋದು ಪದಕ ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಒಂದೊಂದು ತ್ರಿಶೂಲ ಇದೆ, ಮತ್ತು ಇಲ್ಲಿ ನೋಡ್ಬೋದು ನಟರಾಜ ಇದೆ, ಹಾಗೆ ಹಾರ್ಟ್ ಶೇಪಲ್ಲಿ ಕೂಡ ಇಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ನಿಮಗೆ ಯಾವುದು ಡಿಸೈನಲ್ಲಿ ಇಷ್ಟ ಆಗುತ್ತೆ ನೋಡಿ, ಆ ಡಿಸೈನನ್ನು ಫೋಟೋ ಹೊಡೆದು ಹಾಗೆ ಒಂದು ಮಾರ್ಕ್ ಮಾಡಿ ಯಾವ ಡಿಸೈನ್ ಬೇಕು ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬೋದು. ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿ, ಇಲ್ಲವಾದರೆ ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ನೆಕ್ಸ್ಟು ಇದು ಎರಡು ಗ್ರಾಮ್ ಗೋಲ್ಡ್ ಮೋಹನ ಮಾಲ. ಇದಕ್ಕೆ ಕುಂಬಳಕಾಯಿ ಡಿಸೈನ್ ಅಂತ ಕರೀತಾರೆ, ಇಲ್ಲಾಂತಂದರೆ ನೀವು ನೆಲ್ಲಿಕಾಯಿ ಡಿಸೈನ್ ಅಂತಲೂ ಕರಿಬೋದು. ಇದ್ರ ಮ್ಯಾಚಿಂಗು ಕಿವಿ ಓಲೆಗಳಿದಾವೆ ನೋಡಿ, ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು. ಇವಾಗಿದು ಹೊಸ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಒಂಬೈನೂರು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡ್ಬೋದು. ಒಂದೆಳೆ ಕಲರ್ ಹೋದರೂ ಕೂಡ ಎಕ್ಸ್ಚೇಂಜ್ ಮಾಡಿ ಕೊಡಲಾಗುವುದು. ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿ, ಇಲ್ಲವಾದರೆ ಶಾಪಿಗೆ ಒಮ್ಮೆ ವಿಸಿಟ್ ಕೊಡಿ. ವಾವ್, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದು ಪಂಚಲೋಹ ಶಾರ್ಟ್ ಮಂಗಳಸೂತ್ರ. ನಿಮಗೂ ಕೂಡ ಈ ಡಿಸೈನ್ಸ್ ಇಷ್ಟ ಆಗಿದೆ ಅನ್ಕೋತೀನಿ. ತಾಳಿ ಡಿಸೈನ್ ನೋಡ್ರಿ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಹೊಳಿತಾ ಇದ್ದೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ, ಎರಡು ವರ್ಷ ವ್ಯಾರಂಟಿ ಇರುತ್ತೆ ನೋಡ್ಬೋದು. ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಗೋಲ್ಡ್ಗೆ ಯಾವ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಇದಕ್ಕೂ ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇವಾಗ ನಾವು ಆಚೆ ಹಾಕ್ಕೊಂಡಾಗ ಹೆಂಗೆ ಕಾಣುತ್ತೆ ಅಂತ ಕೂಡ ತೋರಿಸ್ತೀವಿ ನೋಡಿ. ಇಲ್ಲಿ ಬೆಳಕಿಗೆ ತೋರಿಸ್ತಾ ಇದ್ದೀವಿ, ಹೆಂಗೆ ಹೊಳಿತಾ ಇದೆ ನೋಡಿ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಯಾರು ಕೂಡ ಹೇಳುವುದಿಲ್ಲ ಇದು ಗೋಲ್ಡ್ ಅಲ್ಲ ಅಂತ ಹೇಳ್ಬಿಟ್ಟು, ಅಷ್ಟೊಂದು ಸುಂದರವಾಗಿದೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ. ಇಷ್ಟ ಆದರೆ ಮಾತ್ರ ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಬೋದು.
ಇದು ಒಂದು ಗ್ರಾಮ್ ಎರಡೆಳೆ ಚೈನು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಈ ಚೈನ್ಗೆ ಪದಕ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದ್ರ ಉದ್ದ ಮೂವತ್ತು ಇಂಚ್ ಇರುತ್ತೆ. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ, ಒಂದು ವರ್ಷದವರೆಗೂ. ಅಲ್ಲಿ ಏನಾದರೂ ಕಲರ್ ಹೋದರೆ ಅಷ್ಟರೊಳಗಡೆ ನೀವು ವಾಪಸ್ ಕೂಡ ಮಾಡ್ಬೋದು. ನೀವು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತೀರಾ ನೋಡಿ, ಅಷ್ಟು ವರ್ಷ ಬಾಳಿಕೆ ಬರುತ್ತೆ. ಈ ಪದಕ ಡಿಸೈನ್ ಹೆಂಗೆ ಕೊಟ್ಟಿದ್ದಾರೆ ನೋಡಿ, ಅದೇ ಥರ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಒಂದೊಂದು ಹವಳ ಹಾಕಿದ್ದಾರೆ, ಹಾಗೆ ಗ್ರೀನ್ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನಿಮಗೆ ಪದಕ ಬೇಡವಾದರೆ ಇಲ್ಲಿ ನೀವು ತಾಳಿ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಜಾಸ್ತಿ ನೀರಲ್ಲಿ ಹಾಕಿ ಹಾಗೆ ಇಟ್ಕೊಂಡ್ರೂ ಕೂಡ ಹತ್ತು ವರ್ಷ ಆದರೂ ಕಲರ್ ಹೋಗೋದಿಲ್ಲ. ಇಲ್ಲಿ ಬರೀ ಹವಳದಿಂದ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ನಿಮಗೆ ಇದರಲ್ಲಿ ಯಾವ ಕಲರ್ ಇಷ್ಟ ಆಗುತ್ತೆ ನೋಡಿ, ಆ ಕಲರ್ ನೀವು ಆರ್ಡ್ರ್ ಮಾಡ್ಬೋದು. ಇಲ್ಲಿ ಮತ್ತು ಕರಿಮಣಿಯಿಂದನೂ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಕೂಡ. ಇದರಲ್ಲಿ ತುಂಬ ಸ್ವಲ್ಪ ಕಲರ್ಗಳಿದ್ದಾವೆ, ನಿಮಗೆ ಯಾವ ಕಲರ್ ಬೇಕೋ ನೋಡಿ ಆರ್ಡ್ರ್ ಮಾಡ್ಬೋದು. ಆದರೆ ರೇಟು ಒಂದೇ ಇರುತ್ತೆ, ಸಾವಿರದ ಇನ್ನೂರು ರೂಪಾಯಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಇಷ್ಟ ಆದರೂ ಕೂಡ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.